ಪ್ರತಿ ವರ್ಷ ವಿಭಿನ್ನ ಪ್ರಯತ್ನಗಳ ಮೂಲಕವೇ ಗಣೇಶೋತ್ಸವದ ಆಕರ್ಷಣೆಯನ್ನು ಹೆಚ್ಚಿಸುತ್ತಿರುವ ಮಡಿಕೇರಿ ನಗರದ ಶಾಂತಿನಿಕೇತನ ಯುವಕ ಸಂಘವು 46ನೇ ವರ್ಷದ ಅದ್ದೂರಿಯ ಗಣೇಶೋತ್ಸವದ ಸಂಭ್ರಮದಲ್ಲಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಳಾಂಗಣದ ಮಾದರಿಯನ್ನು ಸೃಷ್ಟಿಸಿ ರಾಮನ ಮಾದರಿಯಲ್ಲಿ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. 15 ದಿನಗಳ ಕಾಲ ಪ್ರತಿನಿತ್ಯ ಪೂಜಾ ಕಾರ್ಯಗಳು ನಡೆಯುತ್ತಿದೆ. ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಈ ಬಾರಿಯೂ ಸಾರ್ವಜನಿಕರಿಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಭಾನುವಾರ ಬೆಳಗ್ಗಿನಿಂದ ಆಟೋಟ ಸ್ಪರ್ಧೆಗಳು ನಡೆದವು. ಸಂಜೆ ನಡೆದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಚಿತ್ತಾರ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಬಿಆರ್ ಸವಿತಾ ರೈ, ಶಾಂತಿನಿಕೇತನ ಗಣೇಶೋತ್ಸವದ ವೈಭವ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಿದೆ. ಶ್ರದ್ಧಾಭಕ್ತಿಯ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದರು. ಇತ್ತೀಚಿನ ದಿನಗಳಲ್ಲಿ ಉತ್ಸವಗಳು ಡಿಜೆ ಸಂಗೀತಕ್ಕೆ ಸೀಮಿತವಾದಂತಾಗಿದೆ. ಡಿಜೆ ಹೊರತಾಗಿಯೂ ಭಜನೆ ಸೇರಿದಂತೆ ಸಂಪ್ರದಾಯಬದ್ಧವಾಗಿ ಗಣೇಶೋತ್ಸವ ನಡೆಯಬೇಕು. ಈ ನಿಟ್ಟಿನಲ್ಲಿ ಶಾಂತಿನಿಕೇತನ ಸಂಘವೇ ಮುನ್ನುಡಿ ಇಡಬೇಕು. ಆ ಮೂಲಕ ಹಿರಿಯರು ಕಿರಿಯರೆಲ್ಲ ಒಟ್ಟಾಗಿ ದೇವರ ಆರಾಧನೆಯಲ್ಲಿ ತೊಡಗುವುದು ಉತ್ತಮ ಎಂದು ಸವಿತಾ ರೈ ಸಲಹೆ ನೀಡಿದರು.
ನಮ್ಮ ಸಂಸ್ಕೃತಿ ಇದೆ, ಅದನ್ನ ಅದೇ ರೀತಿ ಚಾಚು ತಪ್ಪದೆ ನಡ್ಸ್ಕೊಂಡು ಬರುವಂತಹ ಒಂದು ಗಣಪತಿ ಇದ್ರೆ ಅದು ಶಾಂತಿನಿಕೇತನ ಯುವಕ ಸಂಘದ ಗಣಪತಿ ಅಂತ ಹೇಳ್ಬೋದು. ಶಾಂತಿನಿಕೇತನ ಯುವಕ ಸಂಘದಲ್ಲಿ ಪ್ರತಿ ವರ್ಷದಿಂದ ವರ್ಷಕ್ಕೆ ವೈಭವಪೂರಿತವಾಗಿ, ನಾನು ಕಳೆದ ಬಾರಿ ಕೂಡ ಹೇಳಿದೆ, ಒಂಥರ ಶ್ರೀಮಂತ ಗಣಪತಿ ಅಂತ ಹೇಳಿದ್ರೆ ನಮಗೆ ತಕ್ಷಣ ನೆನಪಿಗೆ ಬರುವಂತದ್ದು ಶಾಂತಿನಿಕೇತನ ಗಣಪತಿ. ಅದರಲ್ಲೂ ಈ ಬಾರಿ ಏನು ನಾವು ಅಯೋಧ್ಯೆಯನ್ನ ನೆನೆಸ್ಕೊಳ್ತಾ ಇರ್ತೇವೆ. ಅಯೋಧ್ಯೆಯ ಶ್ರೀರಾಮನ ಕಲ್ಪನೆ, ಈಗ ಅಯೋಧ್ಯೆಯ ಶ್ರೀರಾಮನ ಕಲ್ಪನೆ ಜೊತೆಗೆ ಅಯೋಧ್ಯೆಯಲ್ಲಿ ಗಣಪತಿಯ ಕಲ್ಪನೆಯನ್ನ ಬಹಳ ಒಂದು ರೀತಿ ಆ ಒಳಗೆ ಹೋಗುವಾಗ ರೋಮಾಂಚನಕಾರಿಯಾದಂತ ಅನುಭವ ನನಗಾಗಿದೆ. ನಾನು ಅದನ್ನ ಹೇಳಿದೆ ಚೇತನಣ್ಣನ ಹತ್ರ. ಒಂಥರ ಆ ಭಕ್ತಿಯ ಸುದಿಯನ್ನ ಹರಿಸೋದು ಹೇಗೆ ಅಂತ ಹೇಳಿದ್ರೆ ಈ ರೀತಿಯ ಗಣಪತಿಯನ್ನ ಕೂರಿಸಿದಾಗ ಮಾತ್ರ. ಬಾಲಗಂಗಾಧರ ತಿಲಕ್ ಅವರು ಹಾಕಿಕೊಟ್ಟಿದ್ದು. ಯಾಕೆಂದ್ರೆ ಬ್ರಿಟಿಷರ ಆಳ್ವಿಕೆಯಿಂದ ಬಿಡುಗಡೆ ಆಗ್ಬೇಕಿತ್ತು. ಅದು ಎಲ್ಲರೂ ಕೂಡ ಒಗ್ಗೂಡುವಂತಹದ್ದು ಸಂದರ್ಭಗಳು ಇರ್ಲಿಲ್ಲ. ಯಾವಾಗ ಒಗ್ಗೂಡ್ತಾ ಇದ್ರು ಅಂತ ಹೇಳಿದ್ರೆ ಧಾರ್ಮಿಕ ಸಂದರ್ಭದಲ್ಲಿ ಮಾತ್ರ ಜನ ಒಗ್ಗೂಡ್ತಾ ಇದ್ರು. ಆ ಧಾರ್ಮಿಕ ಸಂದರ್ಭದಲ್ಲಿ ಜನ ಒಗ್ಗೂಡೋದು ಈ ಗಣಪತಿ ಉತ್ಸವದಿಂದ ಆರಂಭವಾಗಿ ಗಲ್ಲಿ ಗಲ್ಲಿಗಳಲ್ಲಿ, ಗಲ್ಲಿ ಗಲ್ಲಿಯಲ್ಲಿ ಗಣಪತಿಯನ್ನ ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇದ್ದರು. ಅದೇ ರೀತಿ ಶ್ರಮ ವಹಿಸಿ ಸುಮಾರು 27 ವರ್ಷಗಳ ಕಾಲ ಚೇತನ್ ಅವರ ಸಾರಥ್ಯದಲ್ಲಿ ಯುವಕ ಸಂಘ ನಡ್ಕೊಂಡು ಬರ್ತಾ ಇದೆ ಅಂತ ನಾನು ಕಳೆದ ಬಾರಿ ಸಹ ಹೇಳಿದೆ. ನನಗೆ ಹೊಟ್ಟೆಕಿಚ್ಚು ಚೇತನ ಕಾಣುವಾಗ ಅಂತ. ಒಂದು ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ ವಿಕಸನಗೊಳಿಸೋದು, ಜೊತೆಗೆ ಒಂದು ಸಂಘಟನೆಯನ್ನ ಮುನ್ನಡೆಸೋದು, ಅದು ಬಹಳ ಜವಾಬ್ದಾರಿಯುತವಾದ ಕೆಲಸ ಆಗುತ್ತೆ. ಆ ಜವಾಬ್ದಾರಿಯನ್ನು ಅರಿತು ಸತತವಾಗಿ 27 ವರ್ಷಗಳಲ್ಲಿ ಯಾರಿಂದಲೂ ಸಾಧ್ಯನೂ ಇಲ್ಲ, ಮುಂದೆ ಸಾಧ್ಯ ಆಗೋದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಗಣಪತಿಯನ್ನ ಜನರ ಮುಂದೆ ಅನಾವರಣ ಮಾಡೋದು, ಮಿನಿ ದಸರಾದ ವೈಭವವನ್ನ ಜನರಿಗೆ ಕೊಡುವಂಥದ್ದು, ಅದರಲ್ಲೂ ಸಹ ಕಾದು ನಿಂತು ಮಳೆ ಇರ್ಲಿ, ಚಳಿ ಇರ್ಲಿ, ಗಾಳಿ ಇರ್ಲಿ, ಯಾವುದೇ ಆರ್ಭಟಗಳು ಇದ್ರೂ ಕೂಡ ಅದನ್ನ ಲೆಕ್ಕಿಸದೆ ಜನ ದಸರಾವನ್ನ ಯಾವ ರೀತಿ ನಾವು ಸಂತೋಷವನ್ನ ಪಡ್ತೇವೆ, ಅದೇ ರೀತಿ ಅದೇ ವೈಭವದಲ್ಲಿ ಗಣಪತಿಯನ್ನ, ಅದರಲ್ಲೂ ಶಾಂತಿನಿಕೇತನ ಗಣಪತಿಯನ್ನ ತಾವು ಇಡೀ ವಿಸರ್ಜನೆ ಉತ್ಸವವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ. ಬಹುಶಃ ಇದಕ್ಕಿಂತ ವಿಭಿನ್ನವಾಗಿ ವರ್ಣನೆ ಮಾಡಲಿಕ್ಕೆ ಶಬ್ದಕೋಶದಲ್ಲಿ, ಶಬ್ದ ಭಂಡಾರದಲ್ಲಿ ನನಗಿಲ್ಲ ಅಂತ ಅನಿಸ್ತಾ ಇದೆ. ಒಂದು ರೀತಿ ಈ ಯುವಕ ಸಂಘದ, ಶಾಂತಿನಿಕೇತನ ಯುವಕ ಸಂಘದ ಜೊತೆಗೆ ನನಗೂ ಅವಿನಾಭಾವ ಸಂಬಂಧ ಅಂತ ಅನ್ಸುತ್ತೆ. ಸತತವಾಗಿ 5ನೇ ಬಾರಿ ನಾನು ಇಲ್ಲಿಗೆ ಬರುವಂತದ್ದು. ಬಹುಶಃ ನಾನು ಕೂಡ ಎಲ್ಲಿಯೂ ಕೂಡ ಕಾರ್ಯಕ್ರಮಕ್ಕೆ ಹೋಗಿದ್ದು ಕೂಡ ನನಗೆ ನೆನಪಿಲ್ಲ. ಯಾರು ಕಾರ್ಯಕ್ರಮ ಕರೆದ್ರು ಕೂಡ ಮೀನಾಮೇಷ ಎನಿಸುವಂತ ಸಂದರ್ಭದಲ್ಲಿ ತಕ್ಷಣಕ್ಕೆ ಶಾಂತಿನಿಕೇತನದಿಂದ ಅಧ್ಯಕ್ಷರಲ್ಲಿ ಯಾರೇ ಕರೆದ್ರು ಕೂಡ ನಾನು ಬರಲ್ಲ ಅಂತ ಹೇಳಕ್ಕೆ ನನಗೆ ಮನಸ್ಸು ಒಪ್ಪಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಶ್ರದ್ಧೆಯ ಆಚರಣೆ. ಯಾರು ಕೂಡ ನಾವೊಂದು ಯಾವುದೇ ಕನಿಷ್ಠ ಒಂದು ಧನ ಸಹಾಯ ಮಾಡಿದಾಗ ನೆನಪನ್ನು ಕೂಡ ತಗೊಳ್ಳೋದಿಲ್ಲ. ಆದ್ರೆ ಇಲ್ಲಿ ಹಾಗೆ ಅಲ್ಲ, ಪ್ರತಿದಿನ ಅವರ ಹೆಸರಲ್ಲಿ ಇರುವಂತಹ ಪೂಜೆಗಳು, ಪುರಸ್ಕಾರಗಳು ಒಂದ ಎರಡ ಬಹುಶಃ ನನ್ನಲ್ಲಿ ವರ್ಣಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಈ ಒಗ್ಗಟ್ಟು ನಿರಂತರವಾಗಿ ನಡಿಬೇಕಾಗುತ್ತೆ. ಚೇತನ್ ಅವರ ಸಾರಥ್ಯದಲ್ಲಿ ಏನ್ ಇವತ್ತು ಶಾಂತಿನಿಕೇತನ ಯುವಕ ಸಂಘ 46ನೇ ವರ್ಷದ ಅದ್ದೂರಿಯ ಗಣೇಶೋತ್ಸವ ತಾವು ಆಚರಣೆ ಮಾಡ್ತಿದ್ದೀರಾ, ಅರ್ಥಪೂರ್ಣವಾದ ಆಚರಣೆಗಳನ್ನ ಒಳಗೊಂಡಿದೆ. ಬಹುಶಃ ಇದು ಎಲ್ಲರಿಗೂ ಮಾದರಿಯಾಗಬೇಕು.
ಸಂಘದ ಗೌರವ ಸಲಹೆಗಾರರಾದ ಮನು ಮಂಜುನಾಥ್ ಮಾತನಾಡಿ, ಈ ಬಾರಿ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಭಾರತ ಚಿನ್ನ ಗೆಲ್ಲುವ ಕನಸು ಭಗ್ನವಾಗಿತ್ತು. ಆದರೆ ಅದೇ ನೆಲದಲ್ಲಿ ನಡೆದ ಪ್ಯಾರಾ ಒಲಿಂಪಿಕ್ನಲ್ಲಿ ಚಿನ್ನ ಸೇರಿದಂತೆ ಒಟ್ಟು 29 ಪದಕಗಳು ಭಾರತದ ಪಾಲಾಗಿವೆ. ಅದರಂತೆ ಸ್ಥಳೀಯ ಕ್ರೀಡಾಪಟುಗಳು ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡುವ ಮೂಲಕ ಕೀರ್ತಿ ತರಬೇಕೆಂದು ಹೇಳಿದರು.
46ನೇ ವರ್ಷದ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ಇಲ್ಲಿ ಅನೇಕ ಕ್ರೀಡಾಪಟುಗಳು ಇವತ್ತು ಈ ಬಹುಮಾನಕ್ಕಾಗಿ ಇಲ್ಲಿ ಆಸೀನರಾಗಿದ್ದೀರಿ. ತಮಗೆಲ್ಲ ತಿಳಿದಿರುವಂತೆ ಪ್ಯಾರಿಸ್ನಲ್ಲಿ ಒಲಿಂಪಿಕ್ ನಡೆಯಿತು. ಪ್ಯಾರಿಸ್ ಒಲಿಂಪಿಕ್ ನಾವೆಲ್ಲ ತಿಳಿದಿರ್ಬೋದು, ಒಂದು ರೀತಿಯ ಯಾವುದೇ ರೀತಿಯ ಒಂದು ಚಿನ್ನದ ಪದಕ ಪಡೆಯುವಲ್ಲಿ ವಿಫಲವಾಗಿರ್ತಾರೆ. ಒಂದು ಬೆಳ್ಳಿಯ ಪದಕ ಮತ್ತು 5 ಕಂಚಿನ ಪದಕ ಪಡೆಯುವಲ್ಲಿ ಭಾರತ ಒಂದು ಪ್ರದರ್ಶನ ನೀಡುತ್ತದೆ. ಅದೇ ರೀತಿ ಕೆಲವು ದಿನಗಳ ನಂತರ ಅದೇ ಒಂದು ಕ್ರೀಡಾಂಗಣದಲ್ಲಿ ಪ್ಯಾರಾ ಒಲಿಂಪಿಕ್ ಅಂದರೆ ಕೆಲವು ಅಂಗವಿಕಲರನ್ನು ಒಳಗೊಂಡಂಥ ಈ ಕ್ರೀಡಾಕೂಟ, ಹೆಮ್ಮೆಯ ಕ್ರೀಡಾಕೂಟಗಳು ಪಟುಗಳು ನಾವು ನಿರೀಕ್ಷೆ ಮಾಡಿದ ಭಾರತ 25 ಪದಕ ಮಾತ್ರ. ಆದರೆ 29 ಪದಕ ಗೆಲ್ಲುವಲ್ಲಿ ಪ್ಯಾರಾ ಒಲಿಂಪಿಕ್ ಕ್ರೀಡಾಪಟುಗಳು 7 ಚಿನ್ನದ ಪದಕ ಸೇರಿ ಟೋಟಲ್ 29 ಪದಕವನ್ನು ಗೆಲ್ಲುವುದರಲ್ಲಿ ಯಶಸ್ಸನ್ನು ಕಂಡಿದೆ. ಎಲ್ಲ ಕ್ರೀಡಾಪಟುಗಳು ಯಶಸ್ಸನ್ನು ಮಾಡುವುದರ ಮೂಲಕ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಕ್ರೀಡಾಕೂಟಗಳು ಯಶಸ್ವಿಯಾಗಿ ಗಳಿಸಿ ನಮ್ಮ ಕ್ರೀಡಾಪಟುಗಳು ಮುನ್ನಡಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿ ನಮ್ಮಯ ಶಾಂತಿನಿಕೇತನ ಹೆಮ್ಮೆಯ ಅಧ್ಯಕ್ಷರು ಕೆಲವರು ಚೇತನ್ ಅವರು, ಯಾಕೆಂದ್ರೆ ನಮಗೆಲ್ಲ ಇವತ್ತು ಖುಷಿ ಆಗ್ತಿದೆ. ನಾವೆಲ್ಲ ಅವತ್ತು ಅಯೋಧ್ಯೆಗೆ ಹೋಗಿದ್ದು, ಅಯೋಧ್ಯೆಯಲ್ಲಿ ಏನು ಒಂದು ಭವ್ಯವಾದ ರಾಮಲಲ್ಲನ ಮಂದಿರವನ್ನು ವೀಕ್ಷಣೆ ಮಾಡಿ ಬಂದಿದ್ದೀವಿ. ಅದೇ ರೀತಿ ನಮ್ಮ ಚೇತನವರ ಕಲ್ಪನೆ ಆಗಿತ್ತು ಅಂದ್ರೆ ಆ ರಾಮನ ವಿಗ್ರಹ ಯಾವ ರೀತಿ ಪ್ರತಿಷ್ಠಾಪನೆ ಆಯಿತು, ಅದೇ ರೀತಿ ನಾವು ಶಾಂತಿನಿಕೇತನದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಸುಮಾರು 3 ತಿಂಗಳಿಗೆ ಶ್ರಮಪಟ್ಟು ಇಡೀ ಕೊಡಗು ಮತ್ತು ರಾಜ್ಯದಲ್ಲಿ ಒಂದು ಹೆಸರು ಮಾಡುವಂತೆ ಒಂದು ಗಣಪತಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಂತಿನಿಕೇತನ ಪರವಾಗಿ ನಮ್ಮ ನೆಚ್ಚಿನ ಅಧ್ಯಕ್ಷರಾದ ಚೇತನ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಮುಂದೆ 21ನೇ ತಾರೀಕಂದು
ಇದೇ ಸಂದರ್ಭ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಲಕ್ಕಿ ಸ್ವೀಟ್, 1ರಿಂದ 3ನೇ ತರಗತಿ ಮಕ್ಕಳಿಗೆ ಕಲರಿಂಗ್, 4ರಿಂದ 6ನೇ ತರಗತಿ ಮಕ್ಕಳಿಗೆ ಚಿತ್ರ ಬಿಡಿಸುವ ಸ್ಪರ್ಧೆ, 7ರಿಂದ 10ನೇ ತರಗತಿ ಬಾಲಕ ಮತ್ತು ಬಾಲಕಿಯರಿಗೆ ಓಟದ ಸ್ಪರ್ಧೆ, ಸಾರ್ವಜನಿಕರಿಗೆ ಮ್ಯಾರಥಾನ್ ರಸ್ತೆ ಓಟ, ಪುರುಷ ಮತ್ತು ಮಹಿಳೆಯರಿಗೆ ಭಾರದ ಗುಂಡು ಎಸೆತ, ಮಹಿಳೆಯರಿಗೆ ಬಾಂಬ್ ಇನ್ the city, ಸಂಗೀತ ಕುರ್ಚಿ, ಪೇಪರ್ ಗ್ಲಾಸ್ ಪಿರಮಿಡ್, ಪುರುಷರಿಗೆ ರಿಂಗ ರಿಂಗ ಸೇರಿದಂತೆ ಹಲವು ಸ್ಪರ್ಧೆಗಳ ವಿಜೇತರಿಗೆ ಗಣ್ಯರು ಬಹುಮಾನ ವಿತರಿಸಿದರು. ಈ ಸಂದರ್ಭ ಪುಟಾಣಿ ಮಕ್ಕಳ ಹರ್ಷೋದ್ಗಾರ ಮುಗಿಲು ಮುಟ್ಟುವಂತಿತ್ತು. ಕಾರ್ಯಕ್ರಮದ ವೇಳೆ ಮಳೆಯ ಸಿಂಚನವಾಗಿದ್ದು, ಸ್ಪರ್ಧಾ ವಿಜೇತರು, ಸಾರ್ವಜನಿಕರು, ಮಕ್ಕಳು ಕೊಡೆ ಹಿಡಿದುಕೊಂಡೇ ಉತ್ಸಾಹದಿಂದ ಪಾಲ್ಗೊಂಡಿದ್ದು ಕಂಡುಬಂತು. ಕಾರ್ಯಕ್ರಮದಲ್ಲಿ ಸಂಘದ ಕ್ರಿಯಾಶೀಲ ಅಧ್ಯಕ್ಷ ಚೇತನ್, ಗೌರವ ಸಲಹೆಗಾರ ಎಕೆ ಜೀವನ್, ಕ್ರೀಡಾಧ್ಯಕ್ಷ ತಮ್ಮಿ ಮತ್ತಿತರರು ಇದ್ದರು. ಸೆಪ್ಟೆಂಬರ್ 21ರಂದು ಮಹಾಪೂಜೆಯ ಬಳಿಕ ನಗರದಲ್ಲಿ ಶ್ರೀ ಮಹಾಗಣಪತಿ ಮೂರ್ತಿಯ ಅದ್ದೂರಿ ಶೋಭಾಯಾತ್ರೆ ಸಾಗಲಿದೆ.